ಇದು ಸಂವಿಧಾನ ವಿರೋಧಿ ಕ್ರಮ, ಪ್ರಜಾಪತಿ ವಿರೋಧಿ ಕ್ರಮ, ಕಾನೂನು ಕ್ರಮ ಅಂತ ಹೇಳ್ತಾರೆ. ಅಲ್ರಿ, ನೀವು ಸಂವಿಧಾನ ಸರಿಯಾಗಿ ಓದ್ಕೊಂಡು ಮಾತಾಡ್ಬೇಕು, ಸುಮ್ಮನೆ ಹಂಗ ಮಾತಾಡಕ್ ಹೋಗ್ಬಾರ್ದು.
ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪು ಐತಿಹಾಸಿಕ: ಲಕ್ಷ್ಮಣ್ ಬಕ್ಕಾಯಿ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಪರಿಶಿಷ್ಟ ಜಾತಿಯೊಳಗಿನ ಉಪಜಾತಿಗಳಿಗೆ ಒಳ ಮೀಸಲಾತಿ ಕಲ್ಪಿಸಲು ಸಂವಿಧಾನಬದ್ಧವಾಗಿ ಅಧಿಕಾರ ಇದೆ ಎಂದು ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪು ಐತಿಹಾಸಿಕ. ಈ ತೀರ್ಪನ್ನ ರಾಜ್ಯ ಸರ್ಕಾರ ತಕ್ಷಣವೇ ಅನುಷ್ಠಾನಗೊಳಿಸುವಂತೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಕಾನೂನು ಸಲಹೆಗಾರರಾದ ಲಕ್ಷ್ಮಣ್ ಬಕ್ಕಾಯಿರವರು ಒತ್ತಾಯಿಸಿದರು. ಡಿಸಿ ಕಚೇರಿ ಎದುರು ಬೃಹತ್ ತಮಟೆ ಚಳುವಳಿಯ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರವನ್ನ ಸಲ್ಲಿಸಿದರು. ಈ ಬಗ್ಗೆ ಸರ್ಕಾರ ವಿಳಂಬ ಧೋರಣೆ ಅನುಸರಿಸಿದ್ದಾದರೆ ಸರ್ಕಾರದ ನಿಲುವನ್ನ ಖಂಡಿಸಿ ಮುಂದಿನ ದಿನಗಳಲ್ಲಿ ಸರ್ಕಾರದ ವಿರುದ್ಧ ಬೆಂಗಳೂರು ಚಲೋ ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತದೆ ಎಂದು ಎಚ್ಚರಿಸಿದರು. ಈ ಚಳುವಳಿಯಲ್ಲಿ ದಲಿತ ಸಂಘರ್ಷದ ಜಿಲ್ಲಾ ಸಂಚಾಲಕರಾದ ಮಹಾದೇವ್ ಎನ್ ಮಾದರ್, ಮಾಂತವ್ವ ಸಂಶಿ, ಹೇಮಾವತಿ ಹಿರೇಮನಿ, ವಿನಾಯಕ್ ಪೂಜಾರ್, ಬಸವರಾಜ್ ನವಲ್ಗುಂದ್, ಸುರೇಶ್ ದೊಡ್ಮನಿ, ನಿಸಾರ್ ಅಹಮದ್ ನಾಗ್ನೂರ್, ಬಸವರಾಜ್ ಹರಿಜನ್ ಇನ್ನಿತರರು ಭಾಗವಹಿಸಿದ್ದರು.
ಸುಮಾರು ಮೂವತ್ತು ವರ್ಷಗಳ ಹೋರಾಟ ಆಂತರಿಕ ಪ್ರಜಾಪ್ರಭುತ್ವಕ್ಕೋಸ್ಕರ ಹೋರಾಟ ಆಗಿತ್ತು. ಎರಡು ಸಾವಿರದ ಹದಿನಾಲ್ಕರಾಗ ಅದಕ್ಕೊಂದು ಅಂತಿಮ ತಾರ್ಕಿಕ ಅಂತ್ಯ ಕಾಣ್ಕೋಬೇಕಂತ ಸರ್ಕಾರ ಮಾಡಿದ್ರಿಂದ ಸನ್ಮಾನ್ಯ ಎ ಜೆ ಸದಾಶಿವ್ ಆಯೋಗ ವರದಿ ಎರಡು ಸಾವಿರದ ಎಂಟರಾಗ ಒಪ್ಪಿಸ್ತು. ಸೊ ಎರಡು ಸಾವಿರದ ಎಂಟರಿಂದ ಹದಿನಾಲ್ಕವರೆಗೂ ಅದಕ್ಕೆ ಮೋಕ್ಷ ಸಿಗದಿಲ್ಲ. ಕೊನೆಗೂ ಅದು ಸುಪ್ರೀಂ ಕೋರ್ಟ್ ಮೆಟ್ಲು ಹತ್ತಿ ಈಗ ಸುಪ್ರೀಂ ಕೋರ್ಟ್ ಸ್ಪಷ್ಟವಾದ ಆದೇಶ ಮಾಡಿತು. ಆಂತರಿಕ ಪ್ರಜಾಪ್ರಭುತ್ವ ನಿಮಿತ್ತ ಮೀಸಲಾತಿ ಕೊಡ್ಲಿಕ್ಕೆ ಏನು ತೊಂದರೆ ಇಲ್ಲ ಅಂತ ಹೇಳಿ ಸ್ಪಷ್ಟ ಆದೇಶ ಮಾಡಿದ. ಆದ್ರೆ ಸುಪ್ರೀಂ ಕೋರ್ಟ್ ಆದೇಶದ ಕೆಲವು ಮಂದಿ ಪಂಡಿತರು ತಮ್ಮ ಮನೋಭೂಮಿಗೆ ತಕ್ಕಂಗ ಅದು ಯದ್ವಾ ತದ್ವಾ ಇಂಟರ್ಪ್ರಿಟೇಷನ್ ಮಾಡಿ ಅದನ್ನ ದಾರಿ ತಪ್ಪಿಸ್ಲಿಕ್ಕತ್ತಾರ. ಸುಪ್ರೀಂ ಕೋರ್ಟ್ ಆದೇಶ ಬಹಳ ಪರ್ಫೆಕ್ಟ್ ಐತಿ. ಆದ್ರೆ ಒಂದು ಗೊಂದಲ ಸೃಷ್ಟಿ ಏನ್ ಮಾಡ್ಯತ್ತಂದ್ರ, ಒಬ್ಬರೇ ವ್ಯಕ್ತಿ, ಅದು ಸಂವಿಧಾನ ಪೀಠ ಇರೋದ್ರಿಂದ ಏಳು ಮಂದಿ ನ್ಯಾಯಾಧೀಶರಲ್ಲಿ ಒಬ್ಬರು ಕ್ರಿಮಿ ಲೇಯರ್ ಇದಕ್ಕೆ ಅಪ್ಲೈ ಮಾಡಬೇಕು ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಅದು ಅಭಿಪ್ರಾಯ ಒಬ್ಬ ವ್ಯಕ್ತಿ out of seven. So remaining all ಯಾರು ಅದ್ರ ಬಗ್ಗೆ ತಕರಾರು ಇತ್ತಿಲ್ಲ. ಇದು ಒಂದನೇ ವಿಷಯ ಕ್ಲಿಯರ್ ಇರಲಿ. ಎರಡನೇದು, ಹತ್ತೊಂಬತ್ತು ನೂರ ಮೂವತ್ತು ಹತ್ತೊಂಬತ್ತು ತೊಂಬತ್ತೊಂದರೊಳಗ ಆ ಇಂದಿರಾ ಸಾಹನಿ ಕೇಸಿನಾಗ ಸುಪ್ರೀಂ ಕೋರ್ಟ್ ಕ್ಲಿಯರ್ ಹೇಳಿದ, ಕ್ರಿಮಿ ಲೇಯರ್ ಅಂತಕ್ಕಂಥದ್ದು ಕೇವಲ ಒ ಬಿ ಸಿಗೆ ಮಾತ್ರ ಅನ್ವಯ ಆಗ್ತದ, ಅದು ಎಸ್ ಸಿ ಎಸ್ ಟಿಗೆ ಅನ್ವಯ ಆಗುದಿಲ್ಲ ಅಂತಕ್ಕಂಥದ್ದು ಸ್ಪಷ್ಟಪಡಿಸದ. ಸೊ ಅಂದಮೇಲೆ ಒಬ್ಬ ವ್ಯಕ್ತಿ ಅಭಿಪ್ರಾಯಕ್ಕೆ ನೀವು ರೆಸ್ಪೆಕ್ಟ್ ಕೊಟ್ಟು ಅದರಲ್ಲಿ ಕ್ರಿಮಿ ಲೇಯರ್ ಮಾಡಿದರೆ ನಮಗೆ ಅನ್ಯಾಯ ಮಾಡಿ ಹೇಳಿ ನೀವು ಕೂಗು ಹಾಕಿದ್ರೆ ಪ್ರಜಾಪ್ರಭುತ್ವಕ್ಕೂ ವಿರೋಧ ಮಾಡಿದಂಗ, ಸಂವಿಧಾನಕ್ಕೂ ವಿರೋಧ ಮಾಡಿದಂಗ, ನಮಗೆ ನಾವ ವಿರೋಧ ಮಾಡಿದಂಗ. ಇನ್ನು ಮೂರನೇ ಪಾಯಿಂಟ್, ಸದಾಶಿವ ಆಯೋಗದಾಗ ಏನಪ್ಪ ಅಂದ್ರೆ ಒಂದು ನೂರ ಒಂದು ಶೆಡ್ಯೂಲ್ ಕಾಸ್ಟ್ ಅದಾವ. ಒಂದು ನೂರ ಒಂದರೊಳಗ ಇಪ್ಪತ್ತಾರು ಜಾತಿಗಳಿಗೆ ಐದು ಪರ್ಸೆಂಟ್ ಮೀಸಲಾತಿ, ಇಪ್ಪತ್ತೊಂಬತ್ತು ಜಾತಿಗಳಿಗೆ ಆರು ಪರ್ಸೆಂಟ್ ಮೀಸಲಾತಿ, ಅಂದ್ರೆ ಐದು ಪ್ಲಸ್ ಆರು ಹನ್ನೊಂದು ಪರ್ಸೆಂಟ್ ಮೀಸಲಾತಿಯನ್ನ ಇಪ್ಪತ್ತಾರು ಪ್ಲಸ್ ಇಪ್ಪತ್ತೊಂಬತ್ತು ಎಷ್ಟಾಯ್ತು? ಸುಮಾರು ನಲವತ್ತೈದು ಜಾತಿಗಳಿಗೆ ಆಯ್ತು. ಬಟ್ ಆ ವಿರೋಧಿಗಳು ಕೂಗಿ ಅಂತಂದ್ರೆ ಇದು ಕೇವಲ ಹನ್ನೊಂದು ಪರ್ಸೆಂಟ್ ಮೀಸಲಾತಿ ಕೇವಲ ಎರಡು ಸಮುದಾಯಗಳಿಗೆ ಮಾತ್ರ ಇದೆ ಎನ್ನುವುದಕ್ಕಂತ ನೂರ ಒಂದು ಸಮುದಾಯಕ್ಕೆ ಅನ್ಯಾಯ ಮಾಡ್ತಕ್ಕಂಥ ಕೂಗನ್ನ ವಿರೋಧಿ ಬಣದವರು ಅದನ್ನ ಕೂಗ್ ಹಾಕ್ಲಿಕ್ಕತ್ತಾರ, ದಾರಿ ತಪ್ಪಿಸ್ಲಿಕ್ಕತ್ತಾರ. ಆದ್ರೆ ಅವ್ರು ಸ್ಪಷ್ಟ ತಿಳ್ಕೋಬೇಕು, ಐದು ಪರ್ಸೆಂಟು ಇಪ್ಪತ್ತಾರು ಸಮುದಾಯಗಳಿಗೆ, ಆರು ಪರ್ಸೆಂಟು ಇಪ್ಪತ್ತೊಂಬತ್ತು ಸಮುದಾಯಗಳಿಗೆ ಎಷ್ಟಾಯ್ತು ಟೋಟಲಿ ನಲವತ್ತೈದು ಸಮುದಾಯಗಳಿಗೆ ಹನ್ನೊಂದು ಪರ್ಸೆಂಟ್ ಕೊಟ್ಟದ್ದು ಸಂಪೂರ್ಣ ನ್ಯಾಯಬದ್ಧ ಇದೆ. ಇದನ್ನ ಟೀಕೆ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಇನ್ನೊಂದು ಹೇಳ್ತಾರೆ ಅವರು, ಇದು ಸಂವಿಧಾನ ವಿರೋಧಿ ಕ್ರಮ, ಪ್ರಜಾಪತಿ ವಿರೋಧಿ ಕ್ರಮ, ಕಾನೂನು ಕ್ರಮ ಅಂತ ಹೇಳ್ತಾರೆ. ಅಲ್ರಿ, ನೀವು ಸಂವಿಧಾನ ಸರಿಯಾಗಿ ಓದ್ಕೊಂಡ್ ಮಾತಾಡ್ಬೇಕು, ಸುಮ್ಮನೆ ಹಂಗ ಮಾತಾಡಕ್ ಹೋಗ್ಬಾರ್ದು. ಸಂವಿಧಾನ ಈಗಾಗಲೇ ಕರ್ನಾಟಕದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೈದರಾಗ ಓ ಚಿನ್ನಪಡ್ಡಿ ಆಯೋಗದ ಪ್ರಕಾರ ಕರ್ನಾಟಕದಿರ್ತಕ್ಕಂಥ ಮುನ್ನೂರ ನಲವತ್ತು ಒ ಬಿ ಸಮುದಾಯದವರಿಗೆ category one, category two, category three, category four ನಾಲ್ಕು ಕ್ಯಾಟಗರಿ ಮಾಡೋದ್ ಮೂಲಕ ನಾಲ್ಕು ನಾಲ್ಕು ಹದಿನೈದು ನಾಲ್ಕು ಐದು ಮೀಸಲಾತಿ ಕೊಟ್ಟಿದ್ದಾರೆ. ಅದೇ ರೀತಿ ಮಂಡಲ್ ಕಮಿಷನ್ ರಿಪೋರ್ಟ್ ಇಪ್ಪತ್ತೇಳು ಪರ್ಸೆಂಟ್ ಕೇಂದ್ರದಾಗ ತೊಂಬತ್ತೊಂದರ ಕೊಟ್ಟಾರ. ಅಲ್ಲೂ ಕೂಡ ಬೇಸ್ಡ್ ಆನ್ ಕಾಸ್ಟ್, ಜಾತಿ ಆಧಾರದ ಮೇಲೆ ಡಿಸ್ಟ್ರಿಬ್ಯೂಷನ್ ಮಾಡಿದಾರ. ಮಂಡಲ್ ಕಮಿಷನ್ ಇಪ್ಪತ್ತೇಳು ಕೇಂದ್ರದೊಳಗ, ಚಿನ್ನಪಟ್ಟಿ ಕಮಿಷನ್ ಪ್ರಕಾರ ಇಪ್ ಮೂವತ್ತೆರಡು ಪರ್ಸೆಂಟ್ ಕರ್ನಾಟಕದಾಗ. ಸೊ ಅಲ್ಲಿ ಜಾತೀಯತೆ ಪ್ರಶ್ನೆ ಬರೋದಿಲ್ಲ, ಸಂವಿಧಾನ ಪ್ರಶ್ನೆ ಬರೋದಿಲ್ಲ, ಕಾನೂನು ಬಾಯಿ ಬರ್ತದೆ. ಮತ್ತೆ ಇಲ್ಲಿಗೆ ಯಾಕೆ ಬರ್ತದ? ಇದರ ಅರ್ಥ ಇಟ್ಟು ತಿಳ್ಕೊಬೇಕು. ಈಗೇನು ಹದಿನೈದು ಪರ್ಸೆಂಟ್ ಇನ್ನೊಂದು ಗದ್ದಲ ಇಲ್ಲಿ ಎಸ್ ಸಿ ಎಸ್ ಟಿ ಅಂತ ಕೂಡಿಸ್ತಾರೆ ಅವ್ರು. ಇಲ್ಲಿ ಎಸ್ ಟಿ ಬರೋದಿಲ್ಲ. ಎಸ್ ಸಿ ಒಂದ್ ನೂರ ಒಂದು ಜಾತಿ ಬೇರೆ, ಎಸ್ ಟಿ ಐವತ್ಮೂರು ಬೇರೆ. ಎಸ್ ಟಿ ಐವತ್ಮೂರು ಹೊರತುಪಡಿಸ್ರ ನೂರ ಒಂದು ಎಸ್ ಸಿ ಬರ್ತಾವ. ಇವ್ರು ಏನ್ ಮಾಡಕತ್ತಾರ ವಿರೋಧಿಗಳು, ಎಸ್ ಸಿ ಎಸ್ ಟಿ ಸೇರಿಸಿ ಗೊಂದಲ ಸೃಷ್ಟಿ ಮಾಡಕತ್ತಾರ. ಇಲ್ಲಿ ಎಸ್ ಟಿ ಸೇರಿಸೋ ಅಗತ್ಯ ಇಲ್ಲ. ಇದೇಂದ್ರೆ ಕೇವಲ ನೂರ ಒಂದು ಜಾತಿಗಳಿಗೆ ಮಾತ್ರ ಅಂತಕ್ಕಂಥದ್ದು ಅವ್ರು ಗಮನಿಸಬೇಕು. ಇನ್ನು ಕೊನೆಯದು ಏನ್ ಗದ್ದಲ ಸ್ವಲ್ಪ ಅಂದ್ರೆ ಅವರಿಗೆ ಅದು ಕ್ಲಿಯರ್ ಆಯ್ತು, ಆದ್ರೆ ಹೇಳಲಿಕ್ಕೆ ಬರುದಿಲ್ಲ. ಅದ್ರ ಅದೇನೋ ಹೇಳ್ತಾರಲ್ಲ, ಆ ಮಾತಾಡ್ಲಿಕ್ಕೂ ಆಗುದಿಲ್ಲ, ಒಳಗ್ ಇಟ್ಕೊಳ್ಳಿಕ್ಕೂ ಆಗುದಿಲ್ಲ. ಒಳಗ್ ಮನುಷ್ಯನಾಗ ಮಂಡಿಗೆ ತಿಂದು ಏನಾದ್ರೂ ಪರಿಹಾರ ನೀವು ಪರಿ ಅಪರಾಧ ಮಾಡೋದಾದ್ರ ಅದು ಸಂಪೂರ್ಣ ತಪ್ಪಾಗ್ತದ. ಇನ್ನು ಉಳ್ದವ್ರು ಏನ್ದಾರಪ್ಪ ಅಂದ್ರೆ ನಾಲ್ಕು ಪರ್ಸೆಂಟ್ದವರು ಅವರು ಟಚಬಲ್ ಎಸ್ ಸಿ. ಹತ್ತೊಂಬತ್ ನೂರ ಎಪ್ಪತ್ತೆಂಟರ ನಂತರ ದೇವರಾಜ ಅರಸ್ ಕೃಪಾಶೀರ್ವಾದದಿಂದ ಬಂದಂತ ಟಚಬಲ್ ಎಸ್ ಸಿಗಳು ಕೇವಲ ಮೂರು ಪರ್ಸೆಂಟ್ ಅದಾರ. ಸೊ ಆ ಮೂರು ಪರ್ಸೆಂಟ್ ಜನರಿಗೆ ಮೂರು ಪರ್ಸೆಂಟ್ ಮೀಸಲಾತಿ. ಇನ್ನ ಇನ್ನೊಂದು ಸಮುದಾಯ ಐತಿ, ಯಾರು ಕನ್ವರ್ಟೆಡ್ ಎಸ್ ಸಿ ಇಂದ ಸಿಖ್, ಮುಸ್ಲಿಂ, ಕ್ರಿಶ್ಚಿಯನ್ಗೆ ಹೋದವರಿಗೆ ಒಂದು ಮೂರು ಪರ್ಸೆಂಟ್ ಒಂದು ಪರ್ಸೆಂಟ್ ಅದಾರ ಅವ್ರು. ಅವರು ಸರ್ವೆ ಮಾಡಾಗ ಅವ್ರ ಜಾತಿ ಹೇಳಿಲ್ಲ, ಧರ್ಮ ಹೇಳಿಲ್ಲ, ನಾವು ಹ್ಯೂಮನ್ ಬೀಯಿಂಗ್, ಮಾನವೀಯತೆ, ಮಾನವರು ಅಂತ ಹೇಳಿದಾರ ಅವ್ರು. ಹಿಂಗಾಗಿ ಅವ್ರನ್ನ ಏನ್ ಮಾಡಿದಾರ ಅವರು, ಡೆವಲಪ್ಡ್ ಕಮ್ಯುನಿಟಿ ಅಂತ ಹೇಳಿ ಒಂದ್ ಪರ್ಸೆಂಟ್ ಅದಾರ, ಅವ್ರಿಗೆ ಒಂದ್ ಪರ್ಸೆಂಟ್ ಕೊಡಬೇಕು ಅಂತ. ಅಂದ್ರೆ ಕ್ಲಿಯರ್ ಹೇಳ್ದಾದ್ರ ಯಾರು ಹಿಂದೂ ಧರ್ಮ ಬಿಟ್ಟು ಬೌದ್ಧ, ಸಿಖ, ಸನ್ಯಾಸಿ ಏನ್ ಕನ್ವರ್ಟ್ ಇದಾರಲ್ಲ ಅವ್ರಿಗೆ ಒಂದ್ ಪರ್ಸೆಂಟ್ ಕೊಡಬೇಕು. ಅನ್ಟಚಬಲ್ ಇದ್ದವ್ರಿಗೆ ಹನ್ನೊಂದು ಪರ್ಸೆಂಟ್ ಕೊಡಬೇಕು, ಟಚಬಲ್ ಇದ್ದವ್ರಿಗೆ ಮೂರ್ ಪರ್ಸೆಂಟ್ ಕೊಡ್ಬೇಕು ಅನ್ನೋದು ಸುಪ್ರೀಂ ಕೋರ್ಟ್ ಬಹಳ ಸ್ವಚ್ಛವಾಗಿ ಹೇಳಿದ. ಅಟ್ಟಿದ್ದಾಗ್ಯೂ ಕೂಡ ವಿರೋಧಿ ಬಂದವರು ಮೂರ್ ಪರ್ಸೆಂಟ್ ದವರು ಇಲ್ಲ ಸಲ್ಲದ ಆರೋಪಗಳು ಮಾಡೋದ್ರ ಮೂಲಕ, ಜನಸಾಮಾನ್ಯ ದಿಕ್ ತಪ್ಪಿಸೋದ್ರ ಮೂಲಕ, ರಾಜಕಾರಣಿಗಳು ದಾರಿ ತಪ್ಪಿಸೋದ್ರ ಮೂಲಕ ಅದು ಅವೈಜ್ಞಾನಿಕ, ಸಂವಿಧಾನ ಬಾಹಿರ, ಕಾನೂನು ಬಾಹಿರ, ಅದು ಸಂವಿಧಾನ ಮಾಡಿದ್ದೇ ತಪ್ಪು, ಸುಪ್ರೀಂ ಕೋರ್ಟ್ ಆದೇಶ ತಪ್ಪು ಅಂತೇಳಿ ಸುಪ್ರೀಂ ಕೋರ್ಟ್ಗೆ ಪಾಠ ಕಲಿಸ್ಲಿಕ್ಕತ್ತಾರ ಅವ್ರು. ಮೊನ್ನೆ ಯಾರೋ ಪುಣ್ಯಾತ್ಮ ವಕೀಲ್ ಮಾತಾಡ್ತಿದ್ದ, ಸುಪ್ರೀಂ ಕೋರ್ಟ್ಗೆ ಅಧಿಕಾರ ಏನಿದೆ, ಸುಪ್ರೀಂ ಕೋರ್ಟ್ ಏನಿದ್ರು ನ್ಯಾಯ ನಿರ್ಣಯ ಅಷ್ಟೇ ಮಾಡ್ಬೇಕು, ಇದ್ರ ಕೈ ಹಾಕೋಕೆ ಅಧಿಕಾರ ಇಲ್ಲ ಅಂತ ಹೇಳ್ತಾರ. ಅವ ಎಂತ ಬುದ್ಧಿ ಹಿಡ್ದ ಅಂತಂದ್ರ, ಎನ್ಕ್ವೈರಿ ಕಮಿಷನ್ ಆಕ್ಟ್ ಹತ್ತೊಂಬತ್ ನೂರ ಐವತ್ತೆರಡರ ಪ್ರಕಾರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಯಾವ್ದಾರ ಇಂತರ ಗೊಂದಲ ಸಮಸ್ಯೆ ಇದ್ರೆ ಅದಕ್ಕೊಂದು ಕಮಿಷನ್ ನೇಮಕ ಮಾಡ್ತಾರೆ. ಕಮಿಷನ್ ನೇಮಕ ಮಾಡಿ ಅವ್ರಿಗೆ ದುಡ್ಡು ಕೊಟ್ಟು ಎನ್ಕ್ವೈರಿ ಮಾಡಕ್ಕೆ ಟೈಮ್ ಕೊಡ್ತಾರೆ. ಆ ಕಮಿಷನ್ ಎನ್ಕ್ವೈರಿ ಮಾಡಿ ಡಿಟೇಲ್ ವರದಿ ಸರ್ಕಾರ ಕೊಟ್ಟಾದ್ಮೇಲೆ ಆ ವರದಿಯನ್ನ ಸರ್ಕಾರ ಸ್ವೀಕಾರ ಮಾಡಿ ಅದನ್ನ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತಕ್ಕಂಥ ಪದ್ಧತಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಜಾರಿಗೈತಿ. ಈಗಾಗಲೇ ಕರ್ನಾಟಕದಾಗ ಮತ್ತು ಭಾರತದಾಗ ನಂಬರ್ ಆಫ್ ಕಮಿಷನ್ ರಿಪೋರ್ಟ್ ಕೊಟ್ಟಾವ, ಅದಕ್ಕೆ ಯಾವುದು ತೊಂದರೆ ಇಲ್ಲ. ಆದ್ರೆ ಕೇವಲ ಸದಾಶಿವ ಕಮಿಷನ್ ಮಾತ್ರ ಇವರಿಗೆ ತೊಂದರೆ ಬರ್ತದೆ. ಇಲ್ಲಿ ಗೊತ್ತಾತಲ್ಲ ನಿಮಗ, ಮೂರ್ ಪರ್ಸೆಂಟ್ದವ್ರಿಗೆ ಯಾಕೆ ಗದ್ದಲ ಮಾಡಕತ್ತಾರಂದ್ರ, ಅಕಸ್ಮಾತ್ ಏನಾದ್ರು ಮೀಸಲಾತಿ ಹಂಚಿಕೆ ಮಾಡಿದ್ರ ಅಂದ್ರ ಅವ್ರಿಗೆ ಎಲ್ಲಾದ್ರಾಗ ಎಂಜಾಯ್ ಮಾಡಕ್ ಅವಕಾಶ ಸಿಗುದಿಲ್ಲ. ನಿಮಗೆ ಅದನ್ನು ಕ್ಲಿಯರ್ ಮಾಡ್ಬೇಕಾಗ್ತದೆ, ಯಾಕಂದ್ರೆ ಕನ್ಫ್ಯೂಷನ್ ಇಡಬಾರ್ದು. ಬಿಜೆಪಿ ಸರ್ಕಾರದಾಗ ಮೂರ್ ಪರ್ಸೆಂಟ್ದಾಗ ಬರ್ತಕ್ಕಂಥ ಪ್ರಮುಖ ನಾಲ್ಕು ಜಾತಿ ಬೋವಿ, ವಡ್ಡ, ಕೊರಮ, ಕೊರ್ಚ, ಲಂಬಾಣಿ, ಈ ಐದು ಸಮುದಾಯದವರಿಗೆ ಹನ್ನೊಂದು ಜನ ಬೋವಿಗಳು ಎಂ ಎಲ್ ಎಗಳಾಗಿದ್ರು, ಒಂಬತ್ತು ಜನ ಲಂಬಾಣಿಗಳಾಗಿದ್ರು, ಮಾದಿಗ ಸಮುದಾಯದವರು ಆರು ಮಂದಿ ಆಗಿದ್ರು, ಹೊಲೆಯರ್ ಸಮುದಾಯದವರು ಏಳು ಜನ ಆಗಿದ್ರು. ಪ್ರಮುಖ ಸಮುದಾಯ ಹನ್ನೊಂದು ಪರ್ಸೆಂಟ್ದವರಿಗೆ ಹನ್ನೊಂದು ಮಂದಿ ಎಂ ಎಲ್ ಎಗಳು, ಮೂರು ಪರ್ಸೆಂಟ್ದವರು ಹತ್ತೊಂಬತ್ತು ಎಂ ಎಲ್ ಎಗಳು. ಇದು ನ್ಯಾಯನ? ಇದು ನ್ಯಾಯನ? ಇದನ್ನು ಬಹಳ ಗಂಭೀರವಾಗಿ ಪರಿಶೀಲಿಸಿದಂತ ಸುಪ್ರೀಂ ಕೋರ್ಟ್ ಅವರ ಜನಸಂಖ್ಯೆ, ಅವರ ಅನ್ಟಚಬಿಲಿಟಿ ಪ್ರಾಕ್ಟೀಸ್, ಆಮೇಲೆ ಅದು ಎಲ್ಲನೂ ನೋಡಿಕೊಂಡು ಬಹಳ ವ್ಯವಸ್ಥಿತವಾಗಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ದು. ನನ್ನ ಪ್ರಕಾರ ಒಂದು ಅಂಶನೂ ಕೂಡ ಅದರಲ್ಲಿ ತಪ್ಪು ಕಂಡು ಬರೋದಿಲ್ಲ, ಎಕ್ಸೆಪ್ಟ್ ಕ್ರಿಮಿ ಲೇಯರ್. ಅದು ಕೂಡ ಅದು ಸಂವಿಧಾನದ ಒಬ್ಬ ವ್ಯಕ್ತಿ ಅಭಿಪ್ರಾಯ ಹಾಕಿದಾರ, ಅದು ತೀರ್ಮಾನ ಮಾಡಲ್ಲ. ಕೊನೆಗೆ ಮತ್ತೇನ್ ಹೇಳ್ದ, ಇದು ಕಡ್ಡಾಯವಾಗಿ ಎಲ್ಲ ರಾಜ್ಯದಾಗ ಮಾಡ್ಬೇಕಂತೇನಿಲ್ಲ, ಆಯಾ ರಾಜ್ಯ ಸರ್ಕಾರಗಳಿಗೆ ವಿವೇಚನಾ ಕೋಟಾದಡಿ ಅಂದ್ರ ನಿಮ್ ನಿಮ್ಮ ರಾಜ್ಯದ ಜನಸಂಖ್ಯೆ, ಅಲ್ಲಿರ್ತಕ್ಕಂಥ ಸ್ಥಿತಿಗತಿ ಮತ್ತು ಅವರ ಡೆವಲಪ್ಮೆಂಟು, ಯಾರು ಮುಂದುವರೆದಿದ್ದಾರ ಯಾರು ಹಿಂದುಳಿದಾರ ಅವನ್ನೆಲ್ಲನೂ ಸೂಕ್ಷ್ಮವಾಗಿ ನೋಡಿ ತುಲನೆ ಮಾಡಿ ಯಾರು ಇವತ್ತಿಗೂ ಕಳೆದ ಎಪ್ಪತ್ತಾರು ವರ್ಷದಿಂದ ಮೀಸಲಾತಿ ವಂಚಿತರಾಗಿದ್ದಾರೋ ಅಂಥವ್ರು ನೀವು ಸೂಕ್ತ ನ್ಯಾಯ ಕೊಡ್ಬೇಕಾದ್ರೆ ಇದು ನಿಮ್ಗೆ ಡಿಸ್ಕಷನ್ ಕೊಟ್ಟ ನಾವು ಪವರ್ ಕೊಟ್ಟಿದ್ದೀವಿ, ನಿಮ್ಮ ರಾಜ್ಯಗಳು ಬಿಟ್ಟು ಕೊಟ್ಟದ್ದು. ಆಯಾ ಮುಖ್ಯಮಂತ್ರಿಗಳು ಆಯಾ ಸರ್ಕಾರಗಳು ಅದನ್ನ ಯೋಗ್ಯ ತೀರ್ಮಾನ ತಗೊಂಡು ದಮನಿತ, ಶೋಷಿತ ಮತ್ತು ಅವಮಾನಕ್ಕೊಳಗಾದಂಥ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯದಲ್ಲಿ ಮೀಸಲಾತಿ ಕೊಡಬೇಕು ಅನ್ನೋದೇ ಸದಾಶಿವ ಮೀಸಲಾತಿ ಕಮಿಷನ್ ಆಯೋಗದ ಉದ್ದೇಶ ಮತ್ತು ಸುಪ್ರೀಂ ಕೋರ್ಟ್ ಉದ್ದೇಶನೂ ಅದೇ ಐತಿ. ಬಟ್ ಇವ್ರ ವಿರೋಧಿಗಳು ಅದನ್ನ ದಾರಿ ತಪ್ಪಿಸಿ ನಾಲ್ಕು ಮಂದಿನ ಕೂಡಿಸಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ, ಮಿನಿಸ್ಟರ್ ಕಚೇರಿ ಮುಂದೆ ಒಂದು ಮನವಿ ಕೊಡೋದ್ರ ಮೂಲಕ, ಅದನ್ನ ಹಾಳ್ಗಿಡೋದ್ರ ಮೂಲಕ ವ್ಯವಸ್ಥಿತವಾಗಿ ಅದನ್ನ ಹಾಳು ಮಾಡ್ಲಿಕ್ಕತ್ತಾರ. ಅವರೇ ನಿಜವಾದ ಕಾನೂನು ವಿರೋಧಿಗಳು, ಪ್ರಜಾಪ್ರಭುತ್ವ ವಿರೋಧಿಗಳು, ಸಂವಿಧಾನ ವಿರೋಧಿಗಳು. ಆದ್ರೆ ಹನ್ನೊಂದು ಪರ್ಸೆಂಟ್ ಅವ್ರು ಖಂಡಿತ ಅಲ್ಲ. ಯಾಕೆ ಅಲ್ಲ ಅಂತಕ್ಕಂಥ ಸಂವಿಧಾನನೂ ಹೇಳ್ತದ, ಆಮೇಲೆ ಸುಪ್ರೀಂ ಕೋರ್ಟನ್ನು ಹೇಳ್ದ. ಸನ್ಮಾನ್ಯ ಎ ಜೆ ಸದಾಶಿವ ಆರು ವರ್ಷ ಅಧ್ಯಯನ ಮಾಡಿ ಎರಡ್ನೂರು ರೂಪಾಯಿ ಖರ್ಚು ಮಾಡಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ. ಅದು ಇನ್ನೊಂದು ತಪ್ಪಾಗಿ ಸರ್ಕಾರದಲ್ಲಿ ಸದಾಶಿವ ಆಯೋಗ ಮನವಿ ಕೊಟ್ಟ ವರದಿ ಕೊಟ್ಟ ತಕ್ಷಣ ಅದನ್ನು ಓಪನ್ ಮಾಡಿ ಚರ್ಚೆ ಮಾಡಬೇಕಾಗಿತ್ತು ವಿಧಾನಸೌಧದೊಳಗೆ ಅಥವಾ ಕ್ಯಾಬಿನೆಟ್ ಚರ್ಚೆ ಮಾಡಬೇಕಾಗಿತ್ತು. ಅದನ್ನ ಇವ್ರು ಮಾಡ್ಲಿಲ್ಲ, ಮುಚ್ಚಿಟ್ರು. ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವ್ರು ಹಾಕಿ ಬಿಜೆಪಿ ಅವರು ಕಾಂಗ್ರೆಸ್ ಕಡೆ ತೋರಿಸಿದ್ರು, ಕಾಂಗ್ರೆಸ್ನವರು ಬಿಜೆಪಿ ಕಡೆ ತೋರಿಸಿದ್ರು, ಜೆ ಡಿ ಎಸ್ ಅಂತೂ ಲೆಕ್ಕಕ್ಕೆ ಇಲ್ಲ. ಸೊ ಹೀಗಾಗಿ ಅದು ನಿರ್ಲಕ್ಷ್ಯ ಆಗಿದ್ದರಿಂದ ಅನಿವಾರ್ಯವಾಗಿ ಅದು ಸುಪ್ರೀಂ ಕೋರ್ಟ್ ಹೆಚ್ಚು ಸುಪ್ರೀಂ ಕೋರ್ಟ್ ಕರೆಕ್ಟ್ ಆದ ನ್ಯಾಯ ಕೊಟ್ಟದ. ಕೊಟ್ಟಾಗ್ಯೂ ಕೂಡ ಆಳುವ ಸರ್ಕಾರಗಳಿಗೆ, ಮೀಸಲಾತಿ ತಗೊಳ್ತಕ್ಕಂಥ ಮುಖಂಡರಿಗೆ, ಆ ಸಮುದಾಯಗಳಿಗೆ ಯಾವುದೇ ಪ್ರಜ್ಞೆ ಇಲ್ಲದ, ಕಾನೂನು ಜ್ಞಾನ ಇಲ್ಲದ, ಸಂವಿಧಾನದ ಆಳಾಗದ ಗೊತ್ತಿಲ್ಲದ, ಸುಪ್ರೀಂ ಕೋರ್ಟ್ ಆ ತತ್ವ ಗೊತ್ತಿಲ್ಲದ ಇವರು ಅದನ್ನು ವಿರೋಧ ಮಾಡೋದು, ಟೀಕೆ ಟಿಪ್ಪಣಿ ಮಾಡೋದು, ಹೆಸರು ಹಾಳು ಮಾಡೋದು, ಒಂದು ಸಮುದಾಯ ಕಳಂಕ ಹಚ್ಚೋದು ಮಾಡೋದು ಸಂಪೂರ್ಣ ಕಾನೂನು ಬಾಹಿರ ಆಗ್ತದ. ಅದಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ನಮ್ದು ಏನಪ್ಪ ನಮ್ಗೆಲ್ಲ ಬಂದಿದ್ದಂದ್ರ, ನೀವು ಸುಪ್ರೀಂ ಕೋರ್ಟ್ ಮಾಹಿತಿ ಅದನ್ನ ಜಾರಿ ತರಕ್ ಹೋಗ್ಬೇಡ್ರಿ, ಮೊದಲ ವರದಿ ಓಪನ್ ಮಾಡ್ರಿ, ವಿಧಾನಸಭೆ ಒಳಗೋ ಕ್ಯಾಬಿನೆಟ್ ಒಳಗೋ ಓಪನ್ ಮಾಡ್ರಿ, ಅದನ್ನ ಚರ್ಚೆಗೆ ಬಿಡ್ರಿ. ಸದಾಶಿವ ಆಯೋಗ ಏನ್ ಮಾಡ್ಯದ, ಯಾವ ಸಿಸ್ಟಮ್ ಫಾಲೋ ಅಪ್ ಮಾಡಿದ, ವರದಿ ಒಳಗೆ ಏನ್ ಹೇಳಿದಾರ, ಯಾರಿಗೆ ಎಷ್ಟು ಕೊಡು ಅಂತ ಹೇಳಿದಾರ, ಅವ್ರ ಜನಸಂಖ್ಯೆ ಎಷ್ಟೈತಿ, ಈಗಾಗಲೇ ಎಲ್ಲಾ ಕ್ಷೇತ್ರದಲ್ಲಿ ಎಷ್ಟು ಡೆವಲಪ್ಮೆಂಟ್ ಆಗಿದಾರ ಸರ್ವೆ ಮಾಡಿದ ಅದ್ರಾಗ ರಿಪೋರ್ಟ್ ಐತಿ, ಅದನ್ನ ನೋಡ್ರಿ. ಕೊನೆಗೆ ಮತ್ತೆ ಹೇಳಿದಾರ ಅವ್ರು, ಇದ್ರಾಗ ಏನ್ರ ಸಣ್ಣ ಪುಟ್ಟ ಲೋಪ ಲೋಪ ಇದ್ರೆ ನೀವು ತಿದ್ದುಪಡಿ ಮಾಡಬಹುದು ಅಂತ ಅವಕಾಶನೂ ಕೊಟ್ಟಿದ್ದಾರೆ. ಸೊ ಏನಾದ್ರೂ ಅಕಸ್ಮಾತ್ ಅವ್ರು ಹೇಳೋಂಗ್ ತಿದ್ದುಪಡಿ ಮಾಡಕ್ ಅವಕಾಶ ಇದ್ರ ಅಥವಾ ಯಾವ್ದಾದ್ರು ಒಂದು ಸಮುದಾಯಕ್ಕೆ ಅನ್ಯಾಯ ಆಗಿದ್ರ ಆ ನ್ಯಾಯ ಪರಿಶೋಧನೆ ಸರಿಪಡಿಸೋ ನಿಟ್ಟಿನಲ್ಲಿ ನೀವು ಅದನ್ನ ತೀರ್ಮಾನವಾಗಿ ನಿಮ್ಮ ಕ್ಯಾಬಿನೆಟ್ಗೆ ಮತ್ತು ಅಸೆಂಬ್ಲಿಗೆ ಪವರ್ ಐತಿ. ಮತ್ತೆ ನೀವು ಮಾಡಿದ ಅಂತಿಮ ಆಗೋದಿಲ್ಲ ಇದು. ಇದನ್ನ ಮಾಡಿ ಮತ್ತೆ ಕೊನೆಗೆ ನೀವು ಕೇಂದ್ರ ಸರ್ಕಾರ ಕಳಿಸ್ಬೇಕು. ಕೇಂದ್ರ ಸರ್ಕಾರ ಕಳಿಸಾದ ಮೇಲೆ ಕೇಂದ್ರ ಸರ್ಕಾರಕ್ಕೆ ಸಮ್ಮತಿ ಕೊಟ್ಟ ಮೇಲೆ ಅದು ಕಾನೂನು ಜಾರಿಗೆ ಬರ್ತದ. ರಾಜ್ಯ ಸರ್ಕಾರಕ್ಕೆ ಎಸ್ ಎಸ್ ಬಗ್ಗೆ ಏನೂ ಪವರ್ಸ್ ಇಲ್ಲ. ಆದ್ರೂ ಕೂಡ ರಾಜ್ಯ ಸರ್ಕಾರದವರು ಅದೇನ್ ಹೇಳ್ತಾರಲ್ಲ, ಹೇಸ್ಕೊಂದು ಕೂಸಿನವ ಅಂತ ಹಂಗೊಂದು ನೆಪ ಹೇಳಿ ಆರವ್ರ ಇವ್ರದ್ದು ಎತ್ತಿ ಐದರವ್ರನ್ನ ಐದರವ್ರದ್ದು ಆರವ್ರನ್ನ ಇವ್ರ ಇವ್ರದ್ದು ಮೂರ್ ಪರ್ಸೆಂಟ್ ಎತ್ತಿ ಕಟ್ಟಿ ಕಾಲ ಹರಣ ಮಾಡೋದ್ರ ಮೂಲಕ ಕರ್ನಾಟಕ ಸರ್ಕಾರಕ್ಕ ಸಂವಿಧಾನಿಕ ಪ್ರಸ್ತಾವನೆಗೆ ಮತ್ತು ಈ ಕಾನೂನುಬದ್ಧ ವ್ಯವಸ್ಥೆಗೆ ಅವಪ ಅವಮಾನ ಮಾಡೋದು ಆಳುವ ಸರ್ಕಾರಗಳು, ಅದ್ರ ಜೊತೆಗೆ ಈ ವಿರೋಧಿಗಳು. ಸೊ ಐದು ಮತ್ತು ಆರ್ದವ್ರದ್ದು ಏನೈತಪ್ಪ ಅಂತಂದ್ರೆ, ನಮಗೆ ನೀವು ದಿಢೀರ್ ರೇಟ್ ಕೊಡಕ್ ಹೋಗ್ಬೇಡ್ರಿ, ಚರ್ಚೆಗೆ ಬರ್ಲಿ, ಅದು ಓಪನ್ ಚರ್ಚೆ ಮಾಡ್ರಿ, ಲೋಪದೋಷ ತಿದ್ದುಪಡಿ ಮಾಡ್ರಿ, ನಿಮಗೆ ಸರಿ ಕಾಣಿಸಿದ್ರ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡ್ರಿ, ತಪ್ಪು ತಡೆ ಬಂದ್ರ ಅಗೇನ್ ಮತ್ತೆ in the name of revision petition Supreme ಕೋರ್ಟಿಗೆ ಅಪ್ಲಿಕೇಶನ್ ಹಾಕಕ್ ಪ್ರಾವಿಷನ್ ಐತಿ, ನೀವು ಅದನ್ನೂ ಮಾಡ್ಬೋದು. ನೀವು ಅದನ್ನೇ ಮಾಡಿದಾಗ ವಿರೋಧ ಮಾಡಿದ್ರೆ ಖಂಡಿತ ತಪ್ಪಾಗ್ತದ. ಅದಕ್ಕೆ ನಮ್ಮ ಉದ್ದೇಶ ಏನಪ್ಪ ಇವತ್ತು ಕರ್ನಾಟಕ ರಾಜ್ಯ ಎಲ್ಲ ಎಟ್ ಎಟ್ ಎ ಟೈಮ್ ಎಲ್ಲಾ ಜಿಲ್ಲಾ ಕೇಂದ್ರದಲ್ಲಿ ಇವತ್ತು ಸಂವಿಧಾನ ಮೀಸಲಾತಿ ಸಂವಿಧಾನ ವರದಿಯನ್ನು ನೀವು ಜಾರಿಗೆ ತರಬೇಕು ಅನ್ನೋದೇ ನಮ್ಮೆಲ್ಲರದು ಒಕ್ಕೂರಿನ ಬೇಡಿಕೆ. ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಆದಷ್ಟು ಶೀಘ್ರವಾಗಿ ವರದಿ ಓಪನ್ ಮಾಡಿ ಚರ್ಚೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿ ಐದು, ಆರು, ಮೂರು ಮತ್ತು ಒಂದನ್ನು ನೀವು ಸರಿಯಾಗಿ ಮೀಸಲಾತಿ ಕೊಟ್ರೆ ಇದು ನಿಜವಾದ ಆಂತರಿಕ ಪ್ರಜಾಪ್ರಭುತ್ವ. ಯಾರು ಇವತ್ತು ಕಳೆದ ಎಪ್ಪತ್ತು ವರ್ಷದಿಂದ ಊರ್ ಹೊರಗೆ ಗುಡಿಸಲು ಆಗದಾರೋ, ಧರ್ಮಶಾಲೆ ಆಗದಾರೋ ಅಥವಾ ಅಲ್ಲಿ ಇಲ್ಲಿ ಭಿಕ್ಷೆ ಬದುಕುತ್ತಾರೋ ಅವ್ರಿಗೂ ಕೂಡ ನ್ಯಾಯ ಕೊಟ್ಟಂಗಾಗ್ತದೆ. ನಿಮ್ಗೆ ಉದಾಹರಣೆಗೆ ದುರ್ಗ ಮುರುಗಿ ದಾಸರು, ಚನ್ನದಾಸರು, ಅಲಿಮಾರಿಗಳು ಅವರೆಲ್ಲರೂ ಪಾಪ ಇನ್ನೂ ಅವು ಏನು ಸಿಕ್ಕಿಲ್ಲ, ಅವು ಕೊಡ್ಬೇಕಲ್ಲ. ಅವ್ರು ಕೊಡ್ಬೇಕಂತ ಹೇಳಿದ್ದ ಆಂತರಿಕ ಪ್ರಜಾಪ್ರಭುತ್ವದ ಮೌಲ್ಯ ಮತ್ತು ಕಾನೂನು. ಇದನ್ನ ಹೇಳಿದ್ದ ಸದಾಶಿವ ಆಯೋಗ, ಇದನ್ನ ಅಪೋಲ್ಡ್ ಮಾಡಿದ್ದೆ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ. ಇಟ್ಟೆಲ್ಲವೂ ಮಾಡಿದಾಗ ಲಜ್ಜೆಗೆಟ್ಟ ಸರ್ಕಾರಗಳು ಜವಾಬ್ದಾರಿ ಜರ್ಕೋದ್ರ ಮೂಲಕ, ಈ ಸಮುದಾಯಗಳನ್ನ ಹಾಳು ಮಾಡೋದ್ರ ಮೂಲಕ ನುಡಿದಂತೆ ನಡೆದಿದ್ದೇವೆ ಬೋಗರ್ ಭಾಷಣ ಮಾಡೋದ್ರ ಮೂಲಕ ಜನರಿಗೆ ಮೂರು ನಾಮ ಹಾಕಾಕತ್ತೀರಿ, ಪಂಚಗಂಟೆ ಹೆಸರ ಮೇಲೆ ಜನರಿಗೆ ಮೋಸ ಮಾಡಾಕತ್ತೀರಿ. ಅದನ್ನೆಲ್ಲ ಬಿಡ್ರಿ, ಇದೆಲ್ಲ ನ್ಯಾಯ ಕೊಡ್ರಿ, ಬ್ಯಾಕ್ಲಾತಿ ಓಪನ್ ಅಪಾಯಿಂಟ್ಮೆಂಟ್ ಮಾಡ್ರಿ, ಬಗರ್ ಕುಂಸಾಗಳಿಗೆ ಪಟ್ಟ ಕೊಡ್ರಿ, ಅನ್ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ ಸಾಲ್ವ್ ಮಾಡ್ರಿ, ಮೀಸಲಾತಿ ಜಾರಿಗೆ ತಗೊಂಬನ್ರಿ. ಅವಾಗ ಸಂವಿಧಾನ ಜಾರಿಗೆ ಬರ್ತದ, ಪ್ರಜಾಪ್ರಭುತ್ವ ಯಶಸ್ವಿ ಆಗ್ತದ. ಆವಾಗ ನಿಮಗೆ ನೈತಿಕತೆ ನುಡಿದಂತೆ ನಡೆದಿದ್ದೇವೆ ಅಂತ ಹೇಳಿ ಸಿದ್ದರಾಮಯ್ಯನವರೇ. ಸೊ ಈ ನಿಟ್ಟಿನಲ್ಲಿ ನಿಮ್ ಕೆಲಸ ಆಗ್ಬೇಕು ಅನ್ನೋದೇ ನಮ್ಮೆಲ್ಲರ ಬೇಡಿಕೆ. ಇಟ್ಟನ್ನು ಹೇಳ್ಬೇಕಾಗಿತ್ತು. ಜೈ ಭೀಮ್, ಜೈ ಭಾರತ್. ಲಕ್ಷ್ಮಣ್ ಬಕ್ಕಾಯಿ.